ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಹಾನಗರ ಪಾಲಿಕೆಯ ಚುನಾವಣೆಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಮೂವತ್ತೆರಡನೇ ವಾರ್ಡಿನ ಗೆಲ್ಲೋ ಹಾಟ್ ಅಭ್ಯರ್ಥಿ ಪ್ರೇಮಣ್ಣನ ಜೊತೆ ಮುಕ್ತ ಸಂದರ್ಶನ. ಹೌದು, ತುಮಕೂರು ಮಹಾನಗರ ಪಾಲಿಕೆಯ ಎಲ್ಲಾ ವಾರ್ಡ್ಗಳಿಗೆ ಬರುವ ಜನವರಿಯಲ್ಲಿ ಚುನಾವಣೆ ಘೋಷಣೆಯಾಗುವ ಸಂಭವವಿದ್ದು, ಇದರ ಮುಂದುವರೆದ ಭಾಗವಾಗಿ ಹೈ ವೋಲ್ಟೇಜ್ ವಾರ್ಡ್ ಎಂದು ಕರೆಯಲ್ಪಡುವ ಮೂವತ್ತೆರಡನೇ ವಾರ್ಡ್ನಲ್ಲಿ ತನ್ನ ಜನಪರ ಕೆಲಸ ಕಾರ್ಯಗಳಿಂದ ಹೆಸರುವಾಸಿಯಾಗಿರುವ ಪ್ರೇಮಣ್ಣ ಎಂದೇ ಹೆಸರು ಗಳಿಸಿರುವ ಪ್ರೇಮ್ ಕುಮಾರ್ ಜೊತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ವಾರ್ಡಿನ ಸಮಗ್ರ ಅಭಿವೃದ್ಧಿ ಯೋಜನೆಗಳು ಹಾಗೂ ಸಮಸ್ಯೆಗಳ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಅನುಸರಿಸಬೇಕಾದ ತಂತ್ರಗಳು ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ.
ಸರ್, ನಿಮ್ ಗಾಡ್ ಫಾದರ್ ಹೇಳಿದ್ರಿ, ಎಮ್ ಎಲ್ ಎ ಅವರು ಇದ್ದಾರೆ, ನಮ್ಮ ಗಾಡ್ ಫಾದರು ಮತ್ತೆ ಎಂ ಪಿ ಅವರು ಇದ್ದಾರೆ ಅಂತ.
ಹ್ಞೂ ಎಂ ಪಿ ಅವರಿದ್ದಾರೆ. ಹ್ಞೂ
ಒಂದ್ಸಲ ಆದ್ರೂ ನಿವೇದನೆ ಮಾಡಿದ್ರ ನಂಗೆ ಟಿಕೆಟ್ ಕೊಡಿ ಅಂತ?
ಹೌದು ಸರ್, ಹೋಗಿದ್ದೀನಿ, ಮಾತಾಡಿದ್ದೀನಿ,
ಹಾ, ಹೋಗ್ಲಿ, ಅವರಿಂದ ಏನಾದ್ರು ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದ್ಯಾ ನಿಮ್ಗೆ?
ತುಂಬ ಸ್ಪಂದಿಸಿದ್ದಾರೆ ಸರ್, ತುಂಬ ಸ್ಪಂದಿಸಿದ್ದಾರೆ.
ಹಾ ಹಾ ಹಾ
ಇನ್ನೂ ಟೈಮ್ ಇದೆ, ಮಾತಾಡೋಣ, ಕೆಲಸ ಮಾಡಿ, ವಾರ್ಡಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ, ಮಾಡ್ತಾಯಿದ್ದೀವಿ
ನಿಮ್ದೇ ಆದ ಒಂದು ವೇಳೆ ಬಂಡಾಯ ಅಂತ ಬಂದ್ರೆ ನಿಮ್ದೇ ಆದ ಯೋಜನೆಗಳು ಏನು, ನಿಮ್ದೇ ಆದ ಟೀಮ್ ಏನು? ಯಾಕಪ್ಪ ಅಂದ್ರೆ ಒಬ್ಬ ಜನಸಾಮಾನ್ಯ ನೀವು ಯಾವ ರೀತಿ ಸಾಧ್ಯ ಇಲ್ಲಿರ್ತಕ್ಕಂಥ ಒಂದ್ ನಿಮಿಷ, ರಾಜಕೀಯದಲ್ಲಿ ಸಾಕಷ್ಟು ತುಳಿತಕ್ಕೊಳಗಾಗೋರು ಜಾಸ್ತಿ.
ಸರ್. ನನ್ನ
ಇಂಥ ಸಂದರ್ಭದಲ್ಲಿ ಯಾವ ರೀತಿ ಪ್ರೇಮ್ ಕುಮಾರ್ ಬೆಳಿಲಿಕ್ಕೆ ಸಾಧ್ಯನಾ?
ಇಲ್ಲ ಸರ್, ನಮ್ಮ ವಾರ್ಡಿನ ಜನ ಎಲ್ಲ ತುಂಬ ಒಳ್ಳೆಯ ಜನ ಇದ್ದಾರೆ, ನನ್ನ ಸ್ಪಂದಿಸ್ತಾ ಇದ್ದಾರೆ.
ಹಾ,
ನೀವು ನಿಂತ್ಕೊಳ್ಳೇಬೇಕು, ನೀವು ನಿಂತ್ಕೊಳ್ಳಿ, ನಾವೆಲ್ಲ ಇದ್ದೀವಿ, ನಿಮ್ಮ ಬೆನ್ನಿಂದ ಇದ್ದೀವಿ, ನೀವು ಹೋರಾಟ ಮಾಡಿ, ಬಿಡಬೇಡಿ ಅಂತ ನಮ್ಮ ಹಿರಿಯರಾದಂಥ ಗುರುಗಳು ಮರಿಬಸಪ್ಪ ಅವರು, ಎಲ್ಲ ನಮ್ಮ ನಟರಾಜ್ ಅವರು, ನಮ್ಮ ಬಸವರಾಜ್ ಅವರು, ಸುಮಾರು ಜನ ಅನೇಕರಿದ್ದಾರೆ ಸರ್. ನಮ್ಮ ಆರ್ ಟಿ ಒ ಪ್ರಕಾಶ್ ಅಂತ ಇದ್ದಾರೆ, ಸುಮಾರು ಜನ ಇದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ ಹೇಳೋದಕ್ಕಾಗಲ್ಲ, ಸುಮಾರು ಜನ ತಂಡ ಇದೆ. ಎಲ್ಲ ಹಿರಿಯ ನಾಗರಿಕರು, ಎಲ್ಲ ಪ್ರಿನ್ಸಿಪಾಲ್ರು, ಈ ಹೆಡ್ ಮಾಸ್ಟ್ರುಗಳು, ಎಲ್ಲ ಗೆಜೆಟೆಡ್ ಆಫೀಸರ್ಗಳು, ತುಂಬ ಎಲ್ಲ ನನ್ನ ಹಿಂದೆ ಇರೋರೆಲ್ಲ ವಯಸ್ಸಾದಂಥ ಗಣ್ಯ ವ್ಯಕ್ತಿಗಳು ಸರ್, ಯುವಕರು ಎಲ್ಲನೂ ನನಗೆ ಬೆಂಬಲ ಇದೆ ಸರ್.
ಏನ್ ಕನ್ಸು ಒಂದು ವಾರ್ಡ್ನ? ಯಾಕಪ್ಪ ಅಂದ್ರೆ ಸಾಕಷ್ಟು ಜನ ಎಲೆಕ್ಷನ್ ಟೈಮಲ್ಲಿ ಅವ್ರದೇ ಆದ ಅಭಿವೃದ್ಧಿ ಯೋಜನೆಗಳು ಹೊರಡಿರ್ತಾರೆ. ನಿಮ್ಮದೇ ಆದ ನಿಮ್ಮ ವಾರ್ಡು, ನಿಮ್ಮ ಕನಸು
ಸರ್ ನಾನು ಹೇಳಿದ್ನಲ್ಲ, ಕೆಲ ಸಮಸ್ಯೆಗಳು ಹೇಳಿದೆ.
ಅಲ್ಲ, ಸಮಸ್ಯೆಗಳು ಹೇಳಿದ್ರಿ. ಓಕೆ
ಕೆಲವು ಈಗ ಒಂದು ಮೂರುವರೆ ಎಕರೆ ಪಾರ್ಕ್ ಇದೆ ಸರ್, ಮೂರು ಎಕರೆ ಹತ್ತು ಕುಂಟೆ ಪಾರ್ಕ್ ಇದೆ.
ಓಕೆ
ಆ ಹದಿನೈದು ವರ್ಷದಿಂದ ಯಾರೂ ಅದನ್ನು ಮುಟ್ಟಿರಲಿಲ್ಲ. ಅದನ್ನು ನಾನು ಮೊನ್ನೆ ನಾಲ್ಕು ಜೆ ಸಿ ಬಿ ಬಿಟ್ಬಿಟ್ಟು ಮೂರು ದಿನ ಕೆಲಸ ಮಾಡಿದೆ ಸರ್. ಒಂದು ಲಕ್ಷ ಚಿಲ್ಲರೆ ಕೆಲಸ ಖರ್ಚಾಯಿತು. ನಾನು ಸ್ವಂತ ದುಡ್ಡಲ್ಲಿ ನಾನು ಖರ್ಚು ಮಾಡಿ ಅದನ್ನೆಲ್ಲ ಅಭಿವೃದ್ಧಿ ಮಾಡಿದೆ. ಈಗ ಅದು ನನ್ನ ಕನಸು ಮೇಯ್ನ್, ನಂದು ಗೆದ್ದು ಬಂದಿದ ತಕ್ಷಣವೇ ಅದನ್ನು ಒಂದು ದೊಡ್ಡ ಪಾರ್ಕ್ ಮಾಡಬೇಕು ನಮ್ಮ ವಾರ್ಡ್ಗೆ. ಅದರಲ್ಲಿ ಒಂಥರ ಕೆ ಆರ್ ಎಸ್ ಥರ ಫೌಂಟೇನ್ ಎಲ್ಲ ಮಾಡಿ ಅದನ್ನು ಮಾಡಬೇಕು ಅಂತ ನನ್ನ ಕನಸಿದೆ ಸರ್.
ವಾರ್ಡಲ್ಲಿ ವಿಶೇಷವಾಗಿ ಮಹಿಳಾ ಮತದಾರರು ಜಾಸ್ತಿ, ಮಹಿಳಾ ಮತದಾರರು, ವಿಶೇಷವಾಗಿ ಮಹಿಳಾ ಮತದಾರರಿಗೆ ನಿಮ್ಮ ಒಯ್ಲೆ ಓಲೈಕೆಯ ಏನೇನು ಪ್ಲಾನ್ಗಳಿದಾವೆ?
ಹೌದು ಸರ್. ಮಹಿಳಾ ಮತದಾರರಿಗೆ ಎಲ್ಲ ವಯಸ್ಸಾದವರು, ಮಧ್ಯಮ ವಯಸ್ಸಿನವರು, ಅವ್ರಿಗೆಲ್ಲ ಯೋಗ ಅವ್ರಿಗೆ ಮಾಡೋದಕ್ಕೆ ಯೋಗ ಇಲ್ಲ.
ಹಾ ಹಾ
ಒಂದು ನಮ್ಮ ವಾರ್ಡ್ನಲ್ಲಿ ಒಂದು ಯೋಗ ಮಂದಿರ ಮಾಡಿ ಸಿ ಎ ಜಾಗ ಹುಡುಕ್ಬಿಟ್ಟು ಅಲ್ಲೊಂದು ಯೋಗ ಮಂದಿರ ಮಾಡಬೇಕು. ಅವ್ರಿಗೆಲ್ಲ ಹಿರಿಯ ನಾಗರಿಕರಾಗಲಿ, ಮಧ್ಯಮ ವಯಸ್ಕರಾಗಲಿ, ಅವ್ರಿಗೆಲ್ಲ ಒಂದು ಒಳ್ಳೆ ಒಂದು ಯೋಗ ಮಂದಿರ ಕಟ್ಟಿಸ್ಬೇಕು ಅಂತ ಇದೆ ಸರ್.
ಯಂಗ್ಸ್ಟರ್ಸ್ಗಳಿಗೆ ನಿಮ್ಮದೇ ಆದ ಏನು ಏನು ಕೇಳಿಕ್ ಬಯಸ್ತೀರಾ? ಯುವ ಮತದಾರರಿಗೆ ಏನು ಕೇಳಿಕ್ ಬಯಸ್ತೀರಾ?
ಯಂಗ್ಸ್ಟರ್ಸ್ಗಳಿಗೆಲ್ಲ, ಯುವ ಮತದಾರರುಗಳಿಗೆ ಒಂದು ಲೈಬ್ರರಿ ಮಾಡಿಸ್ಬೇಕು.
ಹಾ
ಆಮೇಲೆ ಒಂದು ಕ್ರೀಡಾ ಒಂದು ಕ್ರೀಡಾ ಒಂದು ಚಿಕ್ಕದೊಂದು ಮೈದಾನ ನೋಡಬೇಕು. ಈ ಥರ ಎಲ್ಲ ಆಸೆಗಳಿದೆ. ಅವ್ರಿಗೆ ಎಜುಕೇಷನ್ಗೆ, ಬಸ್ಗೆ ಅವ್ರಿಗೇನು ತೊಂದರೆ ಆಗಬಾರ್ದು. ಬಸ್ ಸ್ಟ್ಯಾಂಡೆಲ್ಲ ಇಂಪ್ರೂವ್ ಆಗಬೇಕು, ಬಸ್ಗಳು ಬರಬೇಕು. ನಮ್ಮ ಯುವಕರಿಗೆ ಎಲ್ಲ ಸ್ಕೂಲ್ಗೆ ಹೋಗೋದಕ್ಕೆ, ಕಾಲೇಜ್ಗೆ ಹೋಗೋದಕ್ಕೆ ಅನುಕೂಲ ಆಗಬೇಕು. ಮೇಯ್ನು ಅವ್ರಿಗೆ ಲೈಬ್ರರಿ ಮಾಡಬೇಕು ಸರ್.
ಪ್ರೇಮ್ ಕುಮಾರ್, ಈಗ ನೀವು ಬಂದ್ರಿ, ವಿಶೇಷವಾಗಿ ಕತ್ಲಲ್ಲೇ ಜಿಕ್ಕೊಂತ ಜಿಕ್ಕೊಂತ ಬಂದ್ರಿ, ಒಂದು ಲೈಟ್ ಇಲ್ಲ, ತಗ್ಗು ಗುಂಡಿಗಳಲ್ಲಿ ಜಿಕ್ಕ ತಪ್ಪಿತ.
ಹೌದು ಸರ್,
ಇಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಮಾತು ಕೇಳಲ್ಲ. ಒಂದ್ ಕಡೆ ನಿಮ್ಮ ಮಾಜಿ ಮೇಯರ್ ಆಗಿದ್ರು, ಅವರು ಸಹ ಸರಿಯಾಗಿ ಇದು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ತೃಪ್ತಿಕರ ಆಗಿಲ್ಲ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ನೀವೇನಾದ್ರು ಆರ್ಸ್ ಬಂದ್ರೆ ನಿಮ್ಮ ಅವಧಿಲಾದ್ರೂ ಈ ಗುಂಡಿಗಳನ್ನೆಲ್ಲ ಮುಚ್ಬೋದು, ನಿರೀಕ್ಷೆ ಮಾಡ್ಬೋದು?
ಖಂಡಿತವಾಗಿ ಸರ್, ಖಂಡಿತವಾಗಿ ಹೋರಾಟ ಮಾಡ್ತೀನಿ.
ಹಾ
ಎಲ್ಲ ನಮ್ಮ ಕಾರ್ಯಕರ್ತರನ್ನು ಒಗ್ಗೂಡಿಸಿ ಎಲ್ಲ ಫಂಡ್ಗಳು ತಂದು ಕೆಲಸ ಮಾಡ್ತೀನಿ. ಉಳಿದಿರೋ ಎಲ್ಲ ಏನೇನು ಬಾಕಿ ಇದೆ, ಏನೇನು ಮಾಡಬೇಕು, ಏನು ನೆಸೆಸಿಟಿ ಇದೆ ಅದನ್ನು ಫಸ್ಟ್ ಮಾಡ್ತೀನಿ ಸರ್. ಫಸ್ಟು ಜನ ಕೇಳೋದು ನಮಗೆ ಬೀದಿ ದೀಪ, ಚರಂಡಿ, ಬೀದಿ ದೀಪ, ಚರಂಡಿ.
ಹ್ಮ್
ಇನ್ನೇನು ಕೇಳ್ತಾರೆ ಸರ್? ಅವ್ರು ರೇಷನ್ ಕೇಳಲ್ಲ, ಅಲ್ಲಿಲ್ಲ ಅಲ್ಲಿ ಬೇಕು ಅಂತ ಅನ್ನಲ್ಲ. ಚರಂಡಿ ಕೇಳ್ತಾರೆ, ಬೀದಿ ದೀಪ ಕೇಳ್ತಾರೆ, ನೀರು ಕೇಳ್ತಾರೆ, ಪಾರ್ಕ್ ಒಂದು ಕ್ಲೀನಾಗಿರ್ಬೇಕು ಅಂತಾರೆ. ಇಷ್ಟನ್ನು ಮಾಡಿಕೊಟ್ರೆ ನಾನು ಇನ್ನೇನು ಕೇಳಲ್ಲ ಸರ್.
ಸರ್, ಜನವರಿಗೆ ಎಲೆಕ್ಷನ್ಗೆ ಒಂದ್ ರೀತಿ ಯುದ್ಧ ಬೇರೆ ರೆಡಿ ಆಗ್ತಾ ಇದೆ, ಯುದ್ಧ ಕಣಕ್ಕೆ ರೆಡಿ ಆಗ್ತಾ ಇದ್ದೀರಾ. ಯುದ್ಧ ಕಣದಿಂದ ಒಂದ್ ರೀತಿ ಬಿಜೆಪಿಯಿಂದ ತಾವು ಉರಿಯಾಳಾಗ್ಲಿಕ್ಕೆ ಸಿದ್ಧ ಆಗಿದ್ದೀರಾ.
ಖಂಡಿತ ಸರ್,
ಒಂದ್ ವೇಳೆ ಅಲ್ಲಿ ಶಸ್ತ್ರ ಸಿಗ್ಲಿಲ್ಲ ಅಂದ್ರೆ ಒಂದ್ ರೀತಿ ಪ್ರತ್ಯೇಕವಾಗಿ ಶಸ್ತ್ರಾಭ್ಯಾಸ ಮಾಡ್ಲಿಕ್ಕೂ ತಯಾರಾಗ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಸಿಕ್ಕೇ ಸಿಗುತ್ತೆ ಸರ್. ನಾನು ಸಿಕ್ಕೇ ಸಿಗುತ್ತೆ, ನನ್ನ ಬಿಟ್ಟು ಇನ್ಯಾರಿಗೂ ಸಿಗೋದಿಲ್ಲ.
ಶಸ್ತ್ರ ಸಿಗುತ್ತಾ? ಹ್ಮ್ ಹಾ
ನಾನು ಈಗಲಿಂದನೇ ಹೋರಾಟ ಮಾಡ್ತಾ ಇದ್ದೀನಿ.
ಹಾ
ಎಲ್ಲ ಅಭಿವೃದ್ಧಿ ಕಾರ್ಯಗಳು ಈಗಲೇ ಸ್ಟಾರ್ಟ್ ಮಾಡಿದ್ದೀನಿ.
ಹಾ
ಇನ್ನೂ ಮುಂದೆ ಮುಂದಕ್ಕೂ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಸರ್. ನನಗೆ
ಎಲ್ಲ ಕೊನೆ ಪ್ರಶ್ನೆ, ಎಲ್ಲ ಕೊನೆ ಕೊನೆಯದಾಗಿ ಎಲ್ಲ ವಾರ್ಡ್ನ ಎಲ್ಲ ಮತದಾರರಿಗೆ ಮತ್ತೆ ನಿವಾಸಿಗಳಿಗೆ ನಿಮ್ಮದೇ ಆದ ಭರವಸೆಗಳೇನು?
ಸರ್, ನಾನು ನಮಸ್ಕಾರ. ನಾನು ಎಲ್ಲ ನಮ್ಮ ವಾರ್ಡಿನ ಜನತೆಗೆ ಆಶಯ ಕೊಡ್ತೀನಿ. ಎಲ್ಲ ಪಾರ್ಕ್ಗಳನ್ನ ಅಭಿವೃದ್ಧಿ ಮಾಡ್ತೀನಿ. ಎಲ್ಲ ಬಿಟ್ಟರೆ ಚರಂಡಿಗಳನ್ನೆಲ್ಲ ಕ್ಲೀನ್ ಮಾಡಿಸ್ತೀನಿ. ಯು ಜಿ ಡಿಗಳನ್ನೆಲ್ಲ ಕೆಲವು ಕೆಟ್ಟೋಗಿರೋದನ್ನೆಲ್ಲ ರೆಡಿ ಮಾಡ್ತೀನಿ. ಎಲ್ಲೂ ಗಲೀಜಾಗಬಾರ್ದು. ನಮ್ಮ ವಾರ್ಡ್ನ ಸ್ವಚ್ಛತೆ ಕಾಪಾಡ್ತೀನಿ. ನಮ್ಮ ಬೀದಿ ದೀಪಗಳಾಗಲಿ ಇದಾಗಲಿ ಎಲ್ಲ ನಾನು ಕಾಪಾಡಿ ಇದು ಮಾಡ್ತೀನಿ ಸರ್.
ಗುಂಡಿಗಳು, ರಸ್ತೆಗಳು ಎಲ್ಲ ತುಂಬ ಇದೆ. ಅದನ್ನೆಲ್ಲ ಮಾಡಿಬಿಟ್ಟು ನಾನು ಒಳ್ಳೆಯ ಹೆಸರು ತಾಂತೀನಿ ಸರ್.
ಸರ್, ಎಲ್ಲ ಮತದಾರರಿಗೆ ಏನ್ ಭರವಸೆ, ಏನ್ ಹೇಳಿಕ್ ಬಯಸ್ತೀರಾ? ಏನ್ ನೀವು ಓಟ್ ಕೊಡಿ ಅಂತ ಕೇಳ್ತೀರೋ, ಏನ್ ಕೇಳ್ತೀರಾ ನೀವು?
ನಾನು ಕೆಲಸ ಮಾಡ್ತೀನಿ, ನಾನು ಕೂಲಿ ಕೇಳ್ತೀನಿ.
ಹಾ ಹಾ
ನಾನು ಕೆಲಸ ಮಾಡಿ ಕೂಲಿ ಕೇಳ್ತೀನಿ ಸರ್.
ಹಾ
ಮತದಾರರ ಭಿಕ್ಷೆ ಕೇಳ್ತೀನಿ.
ಒಟ್ಟಾರೆ ವೀಕ್ಷಕರೇ, ಗೊತ್ತಾಯ್ತಲ್ಲ, ಇವಿಷ್ಟು ಒಂದ್ ರೀತಿ ತುಮಕೂರು ಒಂದ್ ರೀತಿ ಮಹಾನಗರ ಪಾಲಿಕೆ ಜನವರಿಗೆ ಚುನಾವಣೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಾಜಿ ಮೇಯರ್ನ ಸ್ವ ವಾರ್ಡ್ ಕೃಷ್ಣಪ್ಪ ಅವರ ಒಂದ್ ರೀತಿ ವಾರ್ಡ್ನ ಒಂದ್ ರೀತಿ ಆ ಒಂದು ವಾರ್ಡ್ನಲ್ಲಿ ಬಿಜೆಪಿ ಪಕ್ಷದಿಂದ ಉರಿಯಾಳು ಆಕಾಂಕ್ಷಿತ ಪ್ರಬಲ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೇಮ್ ಕುಮಾರ್, ಪ್ರೇಮಣ್ಣ ಅಂತಕ್ಕಂಥ ಹೆಸರುವಾಸಿ, ಎಲ್ಲ ಪ್ರತಿಯೊಬ್ಬರಿಂದನೂ ಚಿರಪರಿಚಿತವಾಗಿರ್ತಕ್ಕಂಥ ಪ್ರೇಮಣ್ಣ ಅವರ ಒಂದ್ ರೀತಿ ಕನಸಿನ ಮಾತು ಇವಿಷ್ಟು. ಒಟ್ಟಾರೆ ವೀಕ್ಷಕರೇ, ಈ ಒಂದು ಪ್ರೇಮ್ ಕುಮಾರ್ ಅವರ ಮುಕ್ತ ಸಂದರ್ಶನ. ನಮಸ್ಕಾರ, thank you Basavaraj. Sir, ನಿಮ್ ಗಾಡ್ ಫಾದರ್ ಹೇಳಿದ್ರಿ, ಎಂ ಎಲ್ ಎ ಅವರು ಇದಾರೆ ನಮ್ ಗಾಡ್ ಫಾದರು, ಮತ್ತೆ ಎಂ ಪಿ ಅವರು ಇದಾರೆ ಅಂತ.
ಹ್ಞೂ ಎಂ ಪಿ ಅವರಿದ್ದಾರೆ. ಹ್ಞೂ
ಒಂದ್ಸಲ ಆದ್ರೂ ನಿವೇದನೆ ಮಾಡಿದ್ರ ನಂಗೆ ಟಿಕೆಟ್ ಕೊಡಿ ಅಂತ?
ಹೌದು ಸರ್, ಹೋಗಿದ್ದೀನಿ, ಮಾತಾಡಿದ್ದೀನಿ.
ಹಾ, ಹೋಗ್ಲಿ, ಅವರಿಂದ ಏನಾದ್ರು ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದ್ಯಾ ನಿಮ್ಗೆ?
ತುಂಬ ಸ್ಪಂದಿಸಿದ್ದಾರೆ ಸರ್, ತುಂಬ ಸ್ಪಂದಿಸಿದ್ದಾರೆ.
ಹಾ ಹಾ ಹಾ
ಇನ್ನೂ ಟೈಮ್ ಇದೆ, ಮಾತಾಡೋಣ, ಕೆಲಸ ಮಾಡಿ, ವಾರ್ಡಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಮಾಡ್ತಾಯಿದ್ದೀವಿ
ನಿಮ್ದೇ ಆದ ಒಂದು ವೇಳೆ ಬಂಡಾಯ ಅಂತ ಬಂದ್ರೆ ನಿಮ್ದೇ ಆದ ಯೋಜನೆಗಳೇನು, ನಿಮ್ದೇ ಆದ ಟೀಮ್ ಏನು? ಯಾಕಪ್ಪ ಅಂದ್ರೆ ಒಬ್ಬ ಜನಸಾಮಾನ್ಯ ನೀವು, ಯಾವ ರೀತಿ ಸಾಧ್ಯ ಇಂತಕ್ಕಂಥ ಒಂದ್ ನಿಮಿಷ, ರಾಜಕೀಯದಲ್ಲಿ ಸಾಕಷ್ಟು ತುಳಿತಕ್ಕೊಳಗಾಗೋರು ಜಾಸ್ತಿ.
ಸರ್. ನನ್ನ
ಇಂಥ ಸಂದರ್ಭದಲ್ಲಿ ಯಾವ ರೀತಿ ಪ್ರೇಮ್ ಕುಮಾರ್ ಬೆಳಿಲಿಕ್ಕೆ ಸಾಧ್ಯನಾ?
ಇಲ್ಲ ಸರ್, ನಮ್ಮ ವಾರ್ಡಿನ ಜನ ಎಲ್ಲ ತುಂಬ ಒಳ್ಳೆಯ ಜನ ಇದ್ದಾರೆ, ನನ್ನ ಸ್ಪಂದಿಸ್ತಾ ಇದ್ದಾರೆ.
ಹಾ,
ನೀವು ನಿಂತ್ಕೊಳ್ಳೇಬೇಕು, ನೀವು ನಿಂತ್ಕೊಳ್ಳಿ, ನಾವೆಲ್ಲ ಇದ್ದೀವಿ, ನಿಮ್ಮ ಬೆನ್ನಿಂದ ಇದ್ದೀವಿ, ನೀವು ಹೋರಾಟ ಮಾಡಿ, ಬಿಡಬೇಡಿ ಅಂತ ನಮ್ಮ ಹಿರಿಯರಾದಂಥ ಗುರುಗಳು ಮರಿಬಸಪ್ಪ ಅವರು ಎಲ್ಲ, ನಮ್ಮ ನಟರಾಜ್ ಅವರು, ನಮ್ಮ ಬಸವರಾಜ್ ಅವರು, ಸುಮಾರು ಜನ ಅನೇಕರಿದ್ದಾರೆ ಸರ್. ನಮ್ಮ ಆರ್ ಟಿ ಒ ಪ್ರಕಾಶ್ ಅಂತ ಇದ್ದಾರೆ, ಸುಮಾರು ಜನ ಇದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ ಹೇಳೋದಕ್ಕಾಗಲ್ಲ, ಸುಮಾರು ಜನ ತಂಡ ಇದೆ. ಎಲ್ಲ ಹಿರಿಯ ನಾಗರಿಕರು, ಎಲ್ಲ ಪ್ರಿನ್ಸಿಪಾಲ್ರು, ಈ ಹೆಡ್ ಮಾಸ್ಟ್ರುಗಳು, ಎಲ್ಲ ಗೆಜೆಟೆಡ್ ಆಫೀಸರ್ಗಳು, ತುಂಬ ಎಲ್ಲ ನನ್ನ ಹಿಂದೆ ಇರೋರೆಲ್ಲ ವಯಸ್ಸಾದಂಥ ಗಣ್ಯ ವ್ಯಕ್ತಿಗಳು ಸರ್, ಯುವಕರು ಎಲ್ಲನೂ ನನಗೆ ಬೆಂಬಲ ಇದೆ ಸರ್.
ಏನ್ ಕನ್ಸು ನಿಮ್ದು ವಾರ್ಡ್ನ? ಯಾಕಪ್ಪ ಅಂದ್ರೆ ಸಾಕಷ್ಟು ಜನ ಎಲೆಕ್ಷನ್ ಟೈಮಲ್ಲಿ ಅವ್ರದೇ ಆದ ಅಭಿವೃದ್ಧಿ ಯೋಜನೆಗಳು ಹೊಂದಿರ್ತಾರೆ. ನಿಮ್ಮದೇ ಆದ ನಿಮ್ಮ ವಾರ್ಡು, ನಿಮ್ಮ ಕನಸು ಏನು?
ಸರ್ ನಾನು ಹೇಳಿದ್ನಲ್ಲ, ಕೆಲ ಸಮಸ್ಯೆಗಳು ಹೇಳಿದೆ.
ಅಲ್ಲ, ಸಮಸ್ಯೆಗಳು ಹೇಳಿದ್ರಿ. ಓಕೆ
ಕೆಲವು ಈಗ ಒಂದು ಮೂರುವರೆ ಎಕರೆ ಪಾರ್ಕ್ ಇದೆ ಸರ್, ಮೂರು ಎಕರೆ ಹತ್ತು ಕುಂಟೆ ಪಾರ್ಕ್ ಇದೆ.
ಓಕೆ ಹಾ
ಆ ಹದಿನೈದು ವರ್ಷದಿಂದ ಯಾರೂ ಅದನ್ನು ಮುಟ್ಟಿರಲಿಲ್ಲ. ಅದನ್ನು ನಾನು ಮೊನ್ನೆ ನಾಲ್ಕು ಜೆ ಸಿ ಬಿ ಬಿಟ್ಬಿಟ್ಟು ಮೂರು ದಿನ ಕೆಲಸ ಮಾಡಿದೆ ಸರ್. ಒಂದು ಲಕ್ಷ ಚಿಲ್ಲರೆ ಕೆಲಸ ಖರ್ಚಾಯಿತು. ನನ್ನ ಸ್ವಂತ ದುಡ್ಡಲ್ಲಿ ನಾನು ಖರ್ಚು ಮಾಡಿ ಅದನ್ನೆಲ್ಲ ಅಭಿವೃದ್ಧಿ ಮಾಡಿದೆ. ಈಗ ಅದು ನನ್ನ ಕನಸು ಮೇಯ್ನ್, ನಂದು ಗೆದ್ದು ಬಂದಿದ ತಕ್ಷಣವೇ ಅದನ್ನು ಒಂದು ದೊಡ್ಡ ಪಾರ್ಕ್ ಮಾಡಬೇಕು ನಮ್ಮ ವಾರ್ಡ್ಗೆ. ಅದರಲ್ಲಿ ಒಂಥರ ಕೆ ಆರ್ ಎಸ್ ಥರ ಫೌಂಟೇನ್ ಎಲ್ಲ ಮಾಡಿ ಅದನ್ನು ಮಾಡಬೇಕು ಅಂತ ನನ್ನ ಕನಸಿದೆ ಸರ್.
ವಾರ್ಡಲ್ಲಿ ವಿಶೇಷವಾಗಿ ಮಹಿಳಾ ಮತದಾರರು ಜಾಸ್ತಿ, ಮಹಿಳಾ ಮತದಾರರು ವಿಶೇಷವಾಗಿ ಮಹಿಳಾ ಮತದಾರರಿಗೆ ನಿಮ್ಮ ಒಲೆ ಓಲೈಕೆಯ ಒಂದು ರೀತಿ ಏನೇನು ಪ್ಲಾನ್ಗಳಿದಾವೆ?
ಹೌದು ಸರ್. ಮಹಿಳಾ ಮತದಾರರಿಗೆ ಎಲ್ಲ ವಯಸ್ಸಾದವರು, ಮಧ್ಯಮ ವಯಸ್ಸಿನವರು, ಅವ್ರಿಗೆಲ್ಲ ಯೋಗ ಅವ್ರಿಗೆ ಮಾಡೋದಕ್ಕೆ ಯೋಗ ಇಲ್ಲ.
ಹಾ ಹಾ
ಒಂದು ನಮ್ಮ ವಾರ್ಡ್ನಲ್ಲಿ ಒಂದು ಯೋಗ ಮಂದಿರ ಮಾಡಿ ಸಿ ಎ ಜಾಗ ಹುಡುಕ್ಬಿಟ್ಟು ಅಲ್ಲೊಂದು ಯೋಗ ಮಂದಿರ ಮಾಡಬೇಕು. ಅವ್ರಿಗೆಲ್ಲ ಹಿರಿಯ ನಾಗರಿಕರಾಗಲಿ, ಮಧ್ಯಮ ವಯಸ್ಕರಾಗಲಿ, ಅವ್ರಿಗೆಲ್ಲ ಒಂದು ಒಳ್ಳೆ ಒಂದು ಯೋಗ ಮಂದಿರ ಕಟ್ಟಿಸ್ಬೇಕು ಅಂತ ಇದೆ ಸರ್.
ಯಂಗ್ಸ್ಟರ್ಸ್ಗಳಿಗೆ ನಿಮ್ಮದೇ ಆದ ಏನು ಏನು ಕೇಳಿಕ್ ಬಯಸ್ತೀರಾ? ಯುವ ಮತದಾರರಿಗೆ ಏನು ಕೇಳಿಕ್ ಬಯಸ್ತೀರಾ?
ಯಂಗ್ಸ್ಟರ್ಸ್ಗಳಿಗೆಲ್ಲ, ಯುವ ಮತದಾರರುಗಳಿಗೆ ಒಂದು ಲೈಬ್ರರಿ ಮಾಡಿಸ್ಬೇಕು.
ಹಾ
ಆಮೇಲೆ ಒಂದು ಕ್ರೀಡಾ ಒಂದು ಕ್ರೀಡಾ ಒಂದು ಚಿಕ್ಕದೊಂದು ಮೈದಾನ ನೋಡಬೇಕು. ಈ ಥರ ಎಲ್ಲ ಆಸೆಗಳಿದೆ. ಅವ್ರಿಗೆ ಎಜುಕೇಷನ್ಗೆ, ಬಸ್ಗೆ ಅವ್ರಿಗೇನು ತೊಂದರೆ ಆಗಬಾರ್ದು. ಬಸ್ ಸ್ಟ್ಯಾಂಡೆಲ್ಲ ಇಂಪ್ರೂವ್ ಆಗಬೇಕು, ಬಸ್ಗಳು ಬರಬೇಕು. ನಮ್ಮ ಯುವಕರಿಗೆ ಎಲ್ಲ ಸ್ಕೂಲ್ಗೆ ಹೋಗೋದಕ್ಕೆ, ಕಾಲೇಜ್ಗೆ ಹೋಗೋದಕ್ಕೆ ಅನುಕೂಲ ಆಗಬೇಕು. ಮೇಯ್ನು ಅವ್ರಿಗೆ ಲೈಬ್ರರಿ ಮಾಡಬೇಕು ಸರ್.
ಪ್ರೇಮ್ ಕುಮಾರ್, ಈಗ ನೀವು ಬಂದ್ರಿ, ವಿಶೇಷವಾಗಿ ಕತ್ಲಲ್ಲೇ ಜಿಕ್ಕೊಂತ ಜಿಕ್ಕೊಂತ ಬಂದ್ರಿ, ಒಂದು ಲೈಟ್ ಇಲ್ಲ, ತಗ್ಗು ಗುಂಡಿಗಳಲ್ಲಿ ಸಿಕ್ಕ ಸಿಕ್ಕ ಇಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಮಾತು ಕೇಳಲ್ಲ.
ಹೌದು ಸರ್,
ಒಂದ್ ಕಡೆ ನಿಮ್ಮ ಮಾಜಿ ಮೇಯರ್ ಆಗಿದ್ರು, ಅವರು ಸಹ ಸರಿಯಾಗಿ ಇದು ಮಾಡಿಲ್ಲ ಅಂತ ಹೇಳ್ತಾ ಇದ್ರು, ತೃಪ್ತಿಕರ ಆಗಿಲ್ಲ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ನೀವೇನಾದ್ರು ಆರ್ಸ್ ಬಂದ್ರೆ ನಿಮ್ಮ ಅವಧಿಲಾದ್ರೂ ಈ ಗುಂಡಿಗಳನ್ನೆಲ್ಲ ಮುಚ್ಬೋದು, ನಿರೀಕ್ಷೆ ಮಾಡ್ಬೋದು?
ಖಂಡಿತವಾಗಿ ಸರ್, ಖಂಡಿತವಾಗಿ ಹೋರಾಟ ಮಾಡ್ತೀನಿ.
ಹಾ
ಎಲ್ಲ ನಮ್ಮ ಕಾರ್ಯಕರ್ತರನ್ನು ಒಗ್ಗೂಡಿಸಿ ಎಲ್ಲ ಫಂಡ್ಗಳು ತಂದು ಕೆಲಸ ಮಾಡ್ತೀನಿ ಸರ್. ಉಳಿದಿರೋ ಎಲ್ಲ ಏನೇನು ಬಾಕಿ ಇದೆ, ಏನೇನು ಮಾಡಬೇಕು, ಏನು ನೆಸೆಸಿಟಿ ಇದೆ ಅದನ್ನು ಫಸ್ಟ್ ಮಾಡ್ತೀನಿ ಸರ್. ಫಸ್ಟು ಜನ ಕೇಳೋದು ನಮಗೆ ಬೀದಿ ದೀಪ, ಚರಂಡಿ, ಬೀದಿ ದೀಪ, ಚರಂಡಿ, ಇನ್ನೇನು ಕೇಳ್ತಾರೆ ಸರ್?
ಹ್ಮ್
ಅವ್ರು ರೇಷನ್ ಕೇಳಲ್ಲ, ಅಲ್ಲಿಲ್ಲ ಅಲ್ಲಿ ಬೇಕು ಅಂತ ಅನ್ನಲ್ಲ. ಚರಂಡಿ ಕೇಳ್ತಾರೆ, ಬೀದಿ ದೀಪ ಕೇಳ್ತಾರೆ, ನೀರು ಕೇಳ್ತಾರೆ, ಪಾರ್ಕ್ ಒಂದು ಕ್ಲೀನಾಗಿರ್ಬೇಕು ಅಂತಾರೆ. ಇಷ್ಟನ್ನು ಮಾಡಿಕೊಟ್ರೆ ನಾನು ಇನ್ನೇನು ಕೇಳಲ್ಲ ಸರ್.
ಒಟ್ಟಾರೆ ಜನವರಿಗೆ ಎಲೆಕ್ಷನ್ಗೆ ಒಂದ್ ರೀತಿ ಯುದ್ಧ ಬೇರೆ ರೆಡಿ ಆಗ್ತಾ ಇದೆ, ಯುದ್ಧ ಕಣಕ್ಕೆ ರೆಡಿ ಆಗ್ತಾ ಇದ್ದೀರಾ. ಯುದ್ಧ ಕಣದಿಂದ ಒಂದ್ ರೀತಿ ಬಿಜೆಪಿಯಿಂದ ತಾವು ಉರಿಯಾಳಾಗ್ಲಿಕ್ಕೆ ಸಿದ್ಧ ಆಗಿದ್ದೀರಾ.
ಖಂಡಿತ ಸರ್,
ಒಂದ್ ವೇಳೆ ಅಲ್ಲಿ ಶಸ್ತ್ರ ಸಿಗ್ಲಿಲ್ಲ ಅಂದ್ರೆ ಒಂದ್ ರೀತಿ ಪ್ರತ್ಯೇಕವಾಗಿ ಶಸ್ತ್ರಾಭ್ಯಾಸ ಮಾಡ್ಲಿಕ್ಕೂ ತಯಾರಾಗ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಸಿಕ್ಕೇ ಸಿಗುತ್ತೆ ಸರ್. ನಾನು ಸಿಕ್ಕೇ ಸಿಗುತ್ತೆ, ನನ್ನ ಬಿಟ್ಟು ಇನ್ಯಾರಿಗೂ ಸಿಗೋದಿಲ್ಲ.
ಶಸ್ತ್ರ ಸಿಗುತ್ತಾ? ಹಾ
ನಾನು ಈಗಲಿಂದನೇ ಹೋರಾಟ ಮಾಡ್ತಾ ಇದ್ದೀನಿ.
ಹಾ
ಎಲ್ಲ ಅಭಿವೃದ್ಧಿ ಕಾರ್ಯಗಳು ಈಗಲೇ ಸ್ಟಾರ್ಟ್ ಮಾಡಿದ್ದೀನಿ.
ಹಾ
ಇನ್ನೂ ಮುಂದೆ ಮುಂದಕ್ಕೂ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ ಸರ್. ನನಗೆ
ಎಲ್ಲ ಕೊನೆ ಪ್ರಶ್ನೆ, ಎಲ್ಲ ಕೊನೆ ಕೊನೆಯದಾಗಿ ಎಲ್ಲ ವಾರ್ಡ್ನ ಎಲ್ಲ ಮತದಾರರಿಗೆ ಮತ್ತೆ ನಿವಾಸಿಗಳಿಗೆ ನಿಮ್ಮದೇ ಆದ ಭರವಸೆಗಳೇನು?
ಸರ್, ನಾನು ನಮಸ್ಕಾರ. ನಾನು ಎಲ್ಲ ನಮ್ಮ ವಾರ್ಡಿನ ಜನತೆಗೆ ಆಶಯ ಕೊಡ್ತೀನಿ. ಎಲ್ಲ ಪಾರ್ಕ್ಗಳನ್ನ ಅಭಿವೃದ್ಧಿ ಮಾಡ್ತೀನಿ. ಎಲ್ಲ ಬಿಟ್ಟರೆ ಚರಂಡಿಗಳನ್ನೆಲ್ಲ ಕ್ಲೀನ್ ಮಾಡಿಸ್ತೀನಿ. ಯು ಜಿ ಡಿಗಳನ್ನೆಲ್ಲ ಕೆಲವು ಕೆಟ್ಟೋಗಿರೋದನ್ನೆಲ್ಲ ರೆಡಿ ಮಾಡ್ತೀನಿ. ಎಲ್ಲೂ ಗಲೀಜಾಗಬಾರ್ದು. ನಮ್ಮ ವಾರ್ಡ್ನ ಸ್ವಚ್ಛತೆ ಕಾಪಾಡ್ತೀನಿ. ನಮ್ಮ ಬೀದಿ ದೀಪಗಳಾಗಲಿ ಇದಾಗಲಿ ಎಲ್ಲ ನಾನು ಕಾಪಾಡಿ ಇದು ಮಾಡ್ತೀನಿ ಸರ್. ಗುಂಡಿಗಳು, ರಸ್ತೆಗಳು ಎಲ್ಲ ತುಂಬ ಇದೆ, ಅದನ್ನೆಲ್ಲ ಮಾಡಿಬಿಟ್ಟು ನಾನು ಒಳ್ಳೆ ಹೆಸರು ತಾಂತೀನಿ ಸರ್.
ಸರ್, ಎಲ್ಲ ಮತದಾರರಿಗೆ ಏನ್ ಭರವಸೆ, ಏನ್ ಹೇಳಿಕ್ ಬಯಸ್ತೀರಾ? ಏನ್ ನೀವು ಓಟ್ ಕೊಡಿ ಅಂತ ಕೇಳ್ತೀರೋ, ಏನ್ ಕೇಳ್ತೀರಾ ನೀವು?
ನಾನು ಕೆಲಸ ಮಾಡ್ತೀನಿ, ನಾನು ಕೂಲಿ ಕೇಳ್ತೀನಿ.
ಹಾ ಹಾ
ನಾನು ಕೆಲಸ ಮಾಡಿ ಕೂಲಿ ಕೇಳ್ತೀನಿ ಸರ್.
ಹಾ
ಮತದಾರರ ಭಿಕ್ಷೆ ಕೇಳ್ತೀನಿ.
ಒಟ್ಟಾರೆ ವೀಕ್ಷಕರೇ, ಗೊತ್ತಾಯ್ತಲ್ಲ, ಇವಿಷ್ಟು ಒಂದ್ ರೀತಿ ತುಮಕೂರು ಒಂದ್ ರೀತಿ ಮಹಾನಗರ ಪಾಲಿಕೆ ಜನವರಿಗೆ ಚುನಾವಣೆ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಮಾಜಿ ಮೇಯರ್ನ ಸ್ವ ವಾರ್ಡ್ ಕೃಷ್ಣಪ್ಪ ಅವರ ಒಂದ್ ರೀತಿ ವಾರ್ಡ್ನ ಒಂದ್ ರೀತಿ ಆ ಒಂದು ವಾರ್ಡ್ನಲ್ಲಿ ಬಿಜೆಪಿ ಪಕ್ಷದಿಂದ ಉರಿಯಾಳು ಆಕಾಂಕ್ಷಿತ ಪ್ರಬಲ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೇಮ್ ಕುಮಾರ್, ಪ್ರೇಮಣ್ಣ ಅಂತಕ್ಕಂಥ ಹೆಸರುವಾಸಿ, ಎಲ್ಲ ಪ್ರತಿಯೊಬ್ಬರಿಂದಲೂ ಚಿರಪರಿಚಿತವಾಗಿರ್ತಕ್ಕಂಥ ಪ್ರೇಮಣ್ಣ ಅವರ ಒಂದ್ ರೀತಿ ಕನಸಿನ ಮಾತು. ಇವಿಷ್ಟು ಒಟ್ಟಾರೆ ವೀಕ್ಷಕರೇ, ಈ ಒಂದು ಪ್ರೇಮ್.